ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರ ಪ್ರಣಾಮಗಳು. ಇವತ್ತಿಗೆ ಒಂದು ವಾರದಿಂದ ಸತತವಾಗಿ ನಮಗೆ ವಿದ್ಯುತ್ ಸಂಪರ್ಕವಿಲ್ಲ. ಆದ ಕಾರಣ ನನಗೆ ವಿಡಿಯೋ ಮಾಡಲು ತುಂಬ ಅಡಚಣೆಯಾಗಿತ್ತು. ಆದರೂ ಕೂಡ ನಾನು ಇದರ ಬಗ್ಗೆ ವಿಶೇಷವಾಗಿ ಯಾವುದೇ ಚಿಂತೆ ಮಾಡದೆ ಭಗವದ್ ಧ್ಯಾನದಲ್ಲಿದ್ದೆ. ಭಾಗವತವನ್ನು ಓದ್ತಾ ಇದ್ದೆ, ಭಾಗವತ ಪಾರಾಯಣವನ್ನು ಮಾಡ್ತಿದ್ದೆ, ದೇವರ ಚಿಂತನೆಯನ್ನು ಸತತವಾಗಿ ಮಾಡುತ್ತಿದ್ದ ಕಾರಣ ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಉದ್ವೇಗ ಅಥವಾ ಯಾರದೋ ಮೇಲೆ ಕೋಪ, ಕರೆಂಟು ಕೊಡದಿದ್ದಕ್ಕೆ, ಅದನ್ನು ಪೂರೈಸದಿದ್ದಕ್ಕೆ ಯಾವುದನ್ನು ದೇವರು ನಮ್ಮ ಹತ್ತಿರ ಮಾಡಿಸಲಿಲ್ಲ. ಎಲ್ಲವೂ ಸುಗಮವಾಗಿ ಸಾಗುತ್ತಿತ್ತು. ಆದರೂ ಅನಾಹುತವಾಯಿತು. ಆ ಅನಾಹುತವನ್ನು ನಾನು ಅದನ್ನು ಯಾವ ಸ್ವರೂಪದಲ್ಲಿ ನೋಡಿದೆ ಎಂದರೆ, ನನ್ನನ್ನು ಭಗವಂತ ಎತ್ತಿದ್ದು. ಎಷ್ಟೇ ದೊಡ್ಡ ಅವಘಡವಾದರೂ ದೇವರು ನಮ್ಮನ್ನು ಎತ್ತುತ್ತಾನೆ. ಮಗುವಿನಂತೆ ಬೀಳುವ ಮಗು ಬಿದ್ದಾಗ ಅದು ನಮ್ಮನ್ನು ಮಗುವಿನಂತೆ ಎತ್ತುವ ಎಂಬುವ ಒಂದು ಸತ್ಯವೂ ಈ ಒಂದು ದಿನದಲ್ಲಿ ನನಗಾಯಿತು. ಭಗವತ್ ಚಿಂತನೆ ನಾವು ಮಾಡುತ್ತಾ ಇದ್ದಲ್ಲಿ, ಭಗವತ್ ಭಗವಂತನ ವಿಷಯ ವಿಷಯದ ಬಗ್ಗೆ ಒಂದು ನಮ್ಮ ಕಾಳಜಿ ಇದ್ದಲ್ಲಿ ಭಗವಂತ ನಮ್ಮನ್ನು ಕಾಪಾಡುವ ಎನ್ನುವ ಸತ್ಯವೂ ಆಯಿತು. ಹಾಗೆ ಇವತ್ತು ಒಂದು ಭಗವಂತನ ಬಗ್ಗೆ, ಭಗವಂತನ ಚಿಂತನೆಯನ್ನು ನಡೆಸುವಾಗ ಯಾವ ಆತ್ಮಸ್ವರೂಪವನ್ನು ದೇವಭಾವದಿಂದ ಕಾಣಬೇಕು. ಆತ್ಮಸ್ವರೂಪ ಹೇಗೆ, ಆತ್ಮವು ಹೇಗಿರ್ತದೆ, ಅದು ಎಲ್ಲಿ ಸ್ಥಿತವಾಗಿರುತ್ತದೆ, ಅದನ್ನು ಯಾವ ಸ್ವರೂಪದಲ್ಲಿ ನಾವು ಕಾಣಬಹುದು ಎನ್ನುವ ವಿಷಯದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾಗ ನಮ್ಮಂಥ ಭಕ್ತರು, ನಮ್ಮಂಥ ಸಾಧಾರಣ ಮನುಷ್ಯರು ಆತ್ಮವನ್ನು ಭಗವತ್ ಸ್ವರೂಪ ಎಂದು ಕಾಣುತ್ತೇವೆ. ಆದರೆ ಯೋಗಿಗಳು, ಸಾಧು ಸಂತರು ಎಲ್ಲರೂ ಪರಮಾತ್ಮನನ್ನು ಕಾಣುತ್ತಾರೆ, ಆತ್ಮಸ್ವರೂಪವನ್ನು ಪರಮಾತ್ಮನಾಗಿ ಕಾಣುತ್ತಾರೆ. ಎಷ್ಟೇ ಪ್ರವಚನ ಕೇಳಿ, ಎಷ್ಟೇ ಒಂದು ಯಾವುದೇ ಒಂದು ಚಿಂತನೆಯನ್ನು ಎಷ್ಟೇ ನೀವು ಮಾಡಿ, ಆತ್ಮಸ್ವರೂಪವನ್ನು ಕಾಣೋದು ಅಷ್ಟು ಸುಲಭವಲ್ಲ. ದಿನಾ ದಿನ ಇದರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರೆ ಕೊನೆಗೆ ಒಂದು ದಿನ ಆ ಘಟ್ಟವನ್ನು ನಾವು ತಲುಪಬಹುದು. ಯಾವುದೇ ಭಗವತ್ ಮಾರ್ಗದಲ್ಲಿ ಸಾಗಬೇಕಾದರೆ ಸತ್ಸಂಗ ಕೇಳಬೇಕು. ಬಿಡುವಿರದ ಈ ಕಾಲದಲ್ಲಿ ದಿನಾ ಕೇಳಿದರೆ ಒಂದು ಸ್ವಲ್ಪ ಸಮಯ ಅದಕ್ಕಾಗಿ ಮಾಡಿಕೊಳ್ಳಬೇಕು. ಜನರು ಮಾಡಿಕೊಳ್ಳುವುದಿಲ್ಲ, ನಮ್ಮ ಆರಾಮಕ್ಕಾಗಿ ಎಲ್ಲವನ್ನು ಮಾಡಿಕೊಳ್ತಾರೆ. ಅವರಿಗೆ ನಿದ್ದೆ ಮಾಡಲಿಕ್ಕಾಗಲಿ, ಊಟ ಮಾಡಲಿಕ್ಕಾಗಲಿ, ಕಣ್ಣಿಗೆ ಕಂಡಿದ್ದು ಚಿನ್ ತಿನ್ನಲಿಕ್ಕಾಗಲಿ ಎಲ್ಲದಕ್ಕೂ ಸಮಯ ಉಂಟು. ಆದರೆ ಈ ಸತ್ಸಂಗವನ್ನು ಒಂದು ಐದು ನಿಮಿಷ ಕೇಳಲಿಕ್ಕೆ ಅವರಿಗೆ ಸಮಯ ಇಲ್ಲ. ಸತ್ಸಂಗದಲ್ಲಿ ಭಾಗಿಯಾದರೆ ಇದನ್ನು ಅಥವಾ ಭಾಗಿಯಾಗಲಿಕ್ಕಾಗದಿದ್ದರೆ ಕೇ ಸ್ವ ಸ್ವಲ್ಪ ಕೇಳಿದರೂ ಕೂಡ ದುಷ್ಟ ಸ್ವಭಾವ ಕಡಿಮೆ ಆಗುತ್ತದೆ. ಹಾಗೆ ನಮ್ಮ ಸ್ವಭಾವದಲ್ಲಿ ಒಂದಷ್ಟು ಶುದ್ಧವಾದ ವಿಚಾರವಿರಬೇಕು. ಹಾಗೆ ನಾವು ಸೇವಿಸುವ ಆಹಾರವೂ ಕೂಡ ಶುದ್ಧವಾಗಿರಬೇಕು. ಭಗವತ್ ಪ್ರಾಪ್ತಿಯಾಗಬೇಕಾದರೆ ಶಾಸ್ತ್ರವನ್ನು ಕೇಳಬೇಕು, ದೇವರ ವಿಚಾರವನ್ನು ನಿತ್ಯ ಕೇಳಬೇಕು, ಮಹಾಪುರುಷರ ಸಂಘ ಮಾಡಬೇಕು, ಅವರ ಅನುಭವದ ಮಾತುಗಳನ್ನು ಕೇಳಬೇಕು, ಅದರ ವಾಕ್ಯದ ಅರ್ಥವನ್ನು ಅರ್ಥೈಸಿಕೊಳ್ಳಬೇಕು, ಕೇಳಿ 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 ಅರ್ಥೈಸಿಕೊಳ್ಳಬೇಕು. ಸಾಧು ಸಂತರ ಸೇವೆಗೆ ಗಳಿಸಿದ ಹಣವನ್ನು ಸ್ವಲ್ಪವಾದರೂ ವ್ಯಯಿಸಬೇಕು. ನಾಮಜಪ ನಿರಂತರ ಮಾಡಬೇಕು. ಉಪಯೋಗ ಆಗಿಲ್ಲ, ಅಯ್ಯೋ ನಾನಿಷ್ಟು ಮಾಡಿದೆ ಉಪಯೋಗ ಆಗಿಲ್ಲ, ಎಷ್ಟು ಜಪ ಮಾಡಿದೆ, ಆಹಾ ಅಲ್ಪ ಸ್ವಲ್ಪ ಮಾಡಿ ಇದರಿಂದ ಉಪಯೋಗ ಆಗಿಲ್ಲವೆಂದು ಬಿಡಬಾರದು. ನಿರಂತರ ನಾಮಜಪ ಮಾಡಿದರೆ ಅದರ ಸುಖ ನಿಧಾನವಾಗಿ ಸಿಗುತ್ತದೆ. ಅದರ ಸ್ವಾದ, ಆ ನಾಮಜಪದ ಸ್ವಾದ ಸವಿಯಬೇಕಾದರೆ ಅಷ್ಟು ಸುಲಭವಿಲ್ಲ. ನಿರಂತರವಾಗಿ ಅದರ ಧ್ಯಾನ ಧ್ಯಾನದಲ್ಲಿ, ಪರಮಾತ್ಮನ ಧ್ಯಾನದಲ್ಲಿ ನಿರತರಾದಾಗ ಆ ನಾಮ ಜಪದ ಸ್ವಾದವು ಖಂಡಿತ ನಮಗೆಲ್ಲರಿಗೂ ಪ್ರಾಪ್ತಿಯಾಗ್ತದೆ. ಇಂದಿನ ಯುಗದಲ್ಲಿ ಏನು ಮಾಡ್ತಾರೆ? ಎಲ್ಲಿಯೂ ಸಾಧು ಸಂತರ ಸಮಾಗಮ ನಮಗೆ ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಆದರೆ ಈ ಮೊಬೈಲ್ ಬಂದ ಕಾಲದಲ್ಲಿ ಎಲ್ಲರೂ ಕೆಲವು ಹೆಚ್ಚಿನ ಜನರದ್ದು ಮೊಬೈಲ್ನಿಂದ ಜನರು ಹಾಳಾಗುತ್ತಾರೆ ಅಂತ ಇಲ್ಲ. ಮೊಬೈಲ್ನಿಂದ ಜನರು ಹಾಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಹೇಗೆ ಹಾಳಾಗ್ತಾರೆ? ನಮ್ಮ ಬುದ್ಧಿಯಿಂದ ಹಾಳಾಗ್ತೇವೆ ನಾವು. ನಮ್ಮ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಅದನ್ನು ಉಪಯೋಗಿಸಿಕೊಂಡಲ್ಲಿ ಖಂಡಿತ ಮೊಬೈಲ್ ಹಾಳಲ್ಲ. ಒಳ್ಳೆಯ ಸತ್ಸಂಗವನ್ನು ಕೇಳಬಹುದು. ಈಗ ನಮಗೆ ಏನೋ ಒಂದು ಸಾಧು ಸಂತರಿಂದ ನಾವು ತಿಳಿದುಕೊಂಡಿರ್ತೇವೆ, ಗ್ರಂಥಗಳಿಂದ ತಿಳಿದುಕೊಂಡಿರ್ತೇವೆ. ಅಂಥ ಒಂದು ಗ್ರಂಥಗಳಿಂದ ತಿಳಿದುಕೊಂಡ ವಿಷಯವನ್ನು ಸರಳವಾಗಿ ನಿಮಗೆ ತಿಳಿಸುವಲ್ಲಿ ಇದು ಒಂದು ಒಳ್ಳೆ ಮೀಡಿಯಾ ಅಂತ ಹೇಳ್ತಾರಲ್ಲ, ಆ ಮೀಡಿಯಾಕ್ಕೆ ಹಾಕಿದಾಗ ತುಂಬ ಜನ ಆಸಕ್ತಿ ಇದ್ದವರು ಅದನ್ನು ತಿಳಿದುಕೊಳ್ಳುತ್ತಾರೆ. ಅದರಿಂದ ತುಂಬ ಲಾಭವಿದೆ. ಜೀವನದಲ್ಲಿ ನಾವು ಎಷ್ಟೋ ವಿಷಯಗಳನ್ನು ಕಲಿಯಬಹುದು. ಅದಕ್ಕಾಗಿ ಎಲ್ಲೋ ಹೋಗಬೇಕಾಗಿಲ್ಲ, ಸಮಯ ವ್ಯಯ ಮಾಡಬೇಕಾಗಿಲ್ಲ. ಒಂದು ಸ್ವಲ್ಪ ಸಮಯ ಕೊಟ್ಟರೆ ವಾರದಲ್ಲಿ ಒಂದು ದಿವಸ ಕೇಳಿ, ಎರಡು ದಿವಸ ಕೇಳಿ, ತುಂಬ ಕೆಲಸವಿರುವವರು ಹಾಗೆ ಮಾಡಿದರೂ ಸಾಕಾಗ್ತದೆ. ಆದ ಅದರಿಂದ ಕೂಡ ನಾವು ಪಾರಾಗಬಹುದು. ಆದ್ದರಿಂದ ಮೊಬೈಲಿಂದ ಮನುಷ್ಯರು ಹಾಳಾದರು ಅನ್ನೋ ಒಂದು ಅದು ಸುಳ್ಳಾಗುತ್ತದೆ. ಅದರಿಂದ ಉಪಯೋಗವೂ ಉಂಟು. ಹಿಂದೆ ಎಷ್ಟೋ ಕಷ್ಟದಲ್ಲಿ ಲ್ಯಾಂಡ್ಲೈನ್ ಫೋನಿಂದ ಅದು ಸರಿ ಇದ್ದರೆ ಆಯಿತು, ಇಲ್ಲದಿದ್ದರೆ ಇಲ್ಲ. ಅದಕ್ಕಿಂತ ಮುಂಚೆ ಟೆಲಿಗ್ರಾಮ್, ಪತ್ರ ವ್ಯವಹಾರ ಇತ್ತು. ಎಲ್ಲವೂ ಈಗ ಮೀಡಿಯಾದಲ್ಲಿ ಸಾಧ್ಯವಿದೆ. ಆದರೆ ದುರುಪಯೋಗ ಮಾಡಿಕೊಳ್ಳಬಾರದು. ಅದು ಆ ನೋಡಿ, ಆ ದುರುಪಯೋಗಕ್ಕೆ ಹೋಗುವ ಆ ಇಂದ್ರಿಯವನ್ನು ಹಿಡಿದು ಎಳೆದು ತಂದು ಸತ್ಕರ್ಮದಂಥ ಸತ್ಕ ಸತ್ಕಾರ್ಯದಂಥ ಒಂದು ಕ ಒಂದು ಸತ್ವಿಚಾರ ಸದ್ವಿಚಾರವನ್ನು ಕೇಳಬಹುದು, ಸತ್ಕಾರ್ಯ ಮಾಡಬಹುದು. ಭಗವಂತನ ವಿಚಾರಗಳನ್ನು ಎಷ್ಟು ಕೇಳಲಿಕ್ಕೆ ಸುತ್ತ ಅದರಲ್ಲಿ ಸಿಗ್ತದೆ. ಅದನ್ನು ದಿನಾ ನಾವು ಮನನ ಮಾಡಿಕೊಳ್ಳಬೇಕು, ಮನಸ್ಸಿಗೆ ತಂದುಕೊಳ್ಳಬೇಕು. ಆಗ ಆತ್ಮಶಾಂತಿ ಸಿಗುತ್ತದೆ, ಆತ್ಮದ ಸತ್ಕಾರ್ಯವಾಗುತ್ತದೆ. ಆ ಸತ್ಕಾರ್ಯಗಳನ್ನು ನಾವು ದಿನಾ ದಿನ ಮಾಡಿಕೊಳ್ಳಬೇಕು. ಅದು ಗೊತ್ತಿಲ್ಲದವರಿಗೆ ತಿಳಿಸಿಕೊಡಬೇಕು. ಎಲ್ಲರೂ ಹೇಳ್ತಾರೆ, ಎಷ್ಟೋ ಭಗವಂತನ ಕೆಲಸ ಮಾಡ್ತೇವೆ, ನಮಗೆ ಸುಖ ಬರಲೇ ಇಲ್ಲ.
ಹೇಗೆ ಸುಖ ಬರಲಿಕ್ಕೆ ಸಾಧ್ಯ? ಒಮ್ಮೆಲೆಗೆ ಸುಖ ಬರುವುದು ಸಾಧ್ಯವೇ ಇಲ್ಲ. ಈ ಜನ್ಮದಲ್ಲಿ ಸಾಧ್ಯ. ಹಿಂದಿನ ಜನ್ಮದ ಕರ್ಮಗಳು, ಸಂಚಿತ ಕಾ ಪಾಪಗಳನ್ನು ನಾವು ಮೂಟೆ ಮಾಡಿಕೊಂಡು ಬಂದಿರ್ತೇವಲ್ಲ, ಅವು ಕರಗಬೇಕಲ್ಲವೇ? ಅವು ಕರಗಲಿಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯವಿಲ್ಲ. ನಿಧಾನವಾಗಿ ಆ ಸಂಚಿತ ಕರ್ಮಗಳನ್ನು ಕಳೆಯುತ್ತಾ ಬರಬೇಕು. ಆ ಸಂಚಿತ ಕರ್ಮಗಳನ್ನು ಕಳೆಯಲಿಕ್ಕೆ ಭಗವನ್ನಾಮ ಜಪವನ್ನು ಮಾಡಬೇಕು. ನಾಮ ಜಪದಿಂದ ಮಾತ್ರ ಅವೆಲ್ಲವೂ ಸಾಧ್ಯ. ನಿರಂತರ ಭಗವನ್ನಾಮ ಸಮ ಸಂಪರ್ಕ, ಭಗವಂತನ ಸಂಪರ್ಕದಲ್ಲಿದ್ದರೆ ಅದೆಲ್ಲವನ್ನು ನಾವು ಪಡೆದುಕೊಳ್ಳಬಹುದು. ದಿನದ ಸ್ವಲ್ಪ ಸಮಯವನ್ನು ಭಗವಂತನಿಗಾಗಿ ಮೀಸಲಿಡಬೇಕು, ನಾಮಸ್ಮರಣೆ ಮಾಡಬೇಕು. ಕಲಿಯುಗದಲ್ಲಿ ಭಗವನ್ನಾಮ ಸಮ ಸೇ ಭಗವನ್ ನಾಮ ಸಂಕೀರ್ತನೆ ಎಂದರೆ ಮಾತ್ರ ಭಗವಂತ ಅದೊಂದರಿಂದ ಮಾತ್ರ ಬೇಕ, ಅದೊಂದೇ ಸಾಕು. ಅದರಿಂದ ಭಗವಂತ ಪ್ರಸನ್ನನಾಗುವುದು. ಆ ನಾಮಸ್ಮರಣೆ ಕಲಿಯುಗದಲ್ಲಿ ನಾಮಸ್ಮರಣೆಗೆ ತ್ರೇತಾಯುಗ, ದ್ವಾಪರ ದ್ವಾಪರಯುಗ, ಆ ಯುಗದಲ್ಲೆಲ್ಲ ಯಜ್ಞ ಮಾಡಬೇಕಿತ್ತು, ತಪಸ್ಸು ಮಾಡಬೇಕಿತ್ತು. ಎಷ್ಟೋ ವರ್ಷಗಳ ಕಾಲ, ಎಷ್ಟೋ ಯುಗಗಳ ಕಾಲ ತಪಸ್ಸು ಮಾಡಬೇಕಿತ್ತು, ಕ್ಲಿಷ್ಟಕರವಾದ ಯಜ್ಞಗಳನ್ನು ಮಾಡಬೇಕಿತ್ತು. ದೇವರನ್ನು ಸಂಪರ್ಕ, ದೇವರ ಒಂದು ಒಂದು ಸಾಮೀಪ್ಯ ಒಂದು ಪಡೀಲಿಕ್ಕೆ, ಭಗವಂತನ ದಯೆಯನ್ನು ಕೃಪೆಯನ್ನು ಪಡೆಯಲಿಕ್ಕೆ ಅಷ್ಟು ಮಾಡಬೇಕಿತ್ತು. ಆದರೆ ಕಲಿಯುಗದಲ್ಲಿ ಬೇಡ, ನಾಮ ಸಂಕೀರ್ತನೆಯೊಂದೇ ಸಾಕು. ನಾಮ ಜಪ ಯಜ್ಞ, ದೇವರು ಹೇಳುವುದೇ ಹಾಗೆ, ನಾಮ ಜಪದ ಯಜ್ಞ ಮಾಡಿ ನೀವು. ಅಲ್ಲಿ ನಾನು ಭಕ್ತರಿಗೆ ಅವರಿಗೆ ಬೇಕಾದ ಒಂದು ಶಾಂತಿ, ಸಮಾಧಾನ ಹಾಗೂ ಐಶ್ವರ್ಯ ಯಾವುದು ಬೇಕು ಅದನ್ನು ಭಗವಂತ ನೀಡ್ತಾರೆ. ಆದ್ದರಿಂದ ಕಲಿಯುಗದಲ್ಲಿ ನಾಮ ಜಪ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಥರದ ಜಪಗಳು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ನೋಡಿ, ಇದೆಲ್ಲ ಒಂದು ಸರಳವಾದ ನಾಮಜಪಗಳು, ಭಗವನ್ ನಾಮಜಪಗಳು. ಹರೇ ಕೃಷ್ಣ ಅಂದರೆ ಸಾಕು, ಹರೇ ರಾಮ ಅಂದರೆ ಸಾಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡಿ, ಇದು ಪಂಚಾಕ್ಷರಿ ಮಂತ್ರ. ಈ ಮಂತ್ರಗಳನ್ನು ಕೂಡ ನೀವು ಅನಾಯಾಸವಾಗಿ ಹೇಳಬೇಕು. ನಮ್ಮ ಶ್ವಾಸ ಹೋಗ್ತಾ ಬರ್ತದೆ ಇರ್ತದಲ್ವಾ, ಅನುಲೋಮ ವಿಲೋಮ, ಉಚ್ಛ್ವಾಸ ನಿಶ್ವಾಸ ಹೀಗೆಲ್ಲ ಹೇಳಿದರೆ ಕನ್ಫ್ಯೂಸ್ ಆಗ್ಬೋದು. ಅಂದರೆ ನಿರಂತರ ಶ್ವಾಸದ ಕ್ರಮವಿರ್ತದಲ್ಲವಾ, ಒಳಗೆ ತೆಗೆದುಕೊಳ್ಳುವುದು ಹೊರಗೆ ತೆಗೆದು, ಆಗ ವಿಠ್ಠಲ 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 ನಾರಾಯಣ ಇಷ್ಟೇ ಹೇಳಿ. ನಾರಾಯಣ ಗೋವಿಂದ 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 ನಾರಾಯಣ ಗೋವಿಂದ ಗೋವಿಂದ. ಎಷ್ಟು ಮನಸ್ಸಿಗೆ ಸಮಾಧಾನ ಸಿಗುತ್ತದೆ. ಇದೆಲ್ಲವನ್ನು ಪರಿಪೂರ್ಣವಾಗಿ ನಾವು ಉಪಯೋಗಿಸಿಕೊಳ್ಳುವ. ಹರಿ ಓಂ.